ಕೋಲಾರದಲ್ಲಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ 2000 ರು ನೀಡುವುದಾಗಿ ಹೇಳಿದ್ರು. ಆ ಹಣ ನೀಡಿರುವ ಬಗ್ಗೆ ದಾಖಲೆ ಕೇಳಿದರೆ ಕೊಡಲಾಗುತ್ತಿಲ್ಲ. ಒಂದು ತಿಂಗಳು ಹಣ ಕೊಟ್ಟು ಮತ್ತೊಂದು ತಿಂಗಳ ಹಣವನ್ನ ಸರ್ಕಾರವೇ ನುಂಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಜನರಿಗೆ ಮೋಸ ಮಾಡುವ ಸಿದ್ದರಾಮಯ್ಯ ಸರ್ಕಾರ ನಮಗೆ ಬೇಡ ಎಂದು ಪ್ರಶ್ನಿಸಿದರು. ನಾವು ಭಾರತ ಮಾತಾ ಕಿ ಜೈ ಎಂದು, ಭಾರತ ಮಾತಾ ಯಾರು ಎಂದು ರಾಹುಲ್ ಗಾಂಧಿ ಪ್ರಶ್ನಿಸುತ್ತಾರೆ. ಸದನ ನಡೆಯುತ್ತಿರುವ ಸಮಯದಲ್ಲಿ ರಾಹುಲ್ ಗಾಂಧಿ ವಿದೇಶದಲ್ಲಿರುತ್ತಾರೆ ಎಂದು ಟೀಕಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಇದುವರೆಗೂ ಒಳಿತು ಮಾಡಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಇನ್ಮುಂದೆಯಾದರೂ ಒಳಿತು ಮಾಡಲಿ ಎಂದು ಹೇಳಿದ್ದಾರೆ. ಸ್ವಚ್ಛ ಭಾರತ್ ಕಾರ್ಯಕ್ರಮ ಯಾರು ತಂದ್ರೂ ಅದರ ಮೊದಲ ಹೆಸರು ಏನಿತ್ತು ಎಂದು ಪ್ರಶ್ನೆ ಮಾಡಿದ್ದಾರೆ. ಸ್ಕೀಮ್ ಬದಲಾಯಿಸಬಹುದು, ಆದರೆ ನಾವು ಸ್ಕ್ಯಾಮ್ ಮಾಡಲ್ಲ. ಕಾಂಗ್ರೆಸ್ ಪಕ್ಷ ಸ್ಕೀಮ್ ಬದಲು ಸ್ಕ್ಯಾಮ್ಗಳನ್ನ ಮಾಡುತ್ತದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷವೇ ಒಂದು ಫ್ರಾಡ್ ಎಂದು ಟೀಕಿಸಿದ ಛಲವಾದಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಪಕ್ಷದವರೇ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಆರಂಭಿಸಿದ್ದಾರೆ. ಆ ಪತ್ರಿಕೆಗೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಗೂ ಯಾವುದೇ ಸಂಬಂಧ ಇಲ್ಲವೆಂದು ಹೇಳಿದ್ದಾರೆ. ಸಾವಿರಾರು ಕೋಟಿ ಬೆಲೆ ಬಾಳುವ ಆ ಪತ್ರಿಕೆಯಲ್ಲಿ ಅವ್ಯವಹಾರ ನಡೆದಿದೆ. ಪತ್ರಿಕೆ ಪ್ರಕಟವಾಗದಿದ್ರೂ ಕರ್ನಾಟಕದಿಂದ ಕೋಟಿ ಕೋಟಿ ಜಾಹೀರಾತು ಹಣ ನೀಡಲಾಗಿದೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ನೂರಾರು ಕೋಟಿ ಅವ್ಯವಹಾರ ನಡೆದಿದೆ ಎಂದು ಕೋಲಾರದಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ.
ಎಲ್ಲರನ್ನೂ ತೆಗೆದು ಈಗಿರೋ AICC ಅಧ್ಯಕ್ಷರನ್ನ ಒಬ್ಬ ಸದಸ್ಯ ಅಂತ ಮಾಡ್ಕೊಂಡು ಇವ್ರಿಷ್ಟೇ ಮಾಡ್ಕೊಂಡು ಈಗ ಅದನ್ನ ಇವರು ಮಾಡ್ಕೊಂಡ್ಬಿಡ್ತಾರೆ. ಲೂಟಿಯನ್ನು ತಡಿಬೇಕಾದ್ರೆ ಏನ್ ಮಾಡಬೇಕು ಅನ್ನೋದನ್ನು ಕೂಡ ಮುಖ್ಯ ಆಗುತ್ತೆ. ಆದ್ರಿಂದಾಗಿ ಎಲ್ಲಾ ಯೋಜನೆಗಳಿಗೂ ಯಾವ ರೀತಿ ಕೇಂದ್ರ ಮತ್ತು ರಾಜ್ಯ ಎರಡೂ ಸೇರಿ ಹಣ ಕೊಡ್ತದೋ ಅದೇ ರೀತಿ ಈ ಸ್ಕೀಮ್ಗೂ ಕೂಡ ತಂದಿದ್ದಾರೆ. ಈಗ ಓಪನ್ ಅಲ್ಲಿ ನಾನಿಲ್ಲೇನು ಕದ್ದು ಮಾತಾಡ್ತಿದ್ದೀನ? ಕುಮಾರಸ್ವಾಮಿ.